ನಮಸ್ಕಾರ ವೀಕ್ಷಕರೇ, ರಾಜಣ್ಣಗೆ ರಿಲೀಫ್ ಎನ್ನುವಂಥ ವಿಡಿಯೋ ಮಾಡ್ತಿದ್ದೀನಿ. ಯಾಕೆ ಅಂತಂದರೆ ಈ ಹನಿಟ್ರ್ಯಾಪ್ ಬಗ್ಗೆ ಬಹಳ ಚರ್ಚೆ ಆಗ್ತಾಯಿತ್ತು. ಅದರಲ್ಲಿ ಸಚಿವ ರಾಜಣ್ಣ ಅವರ ಇಕ್ಕಟ್ಟಿಗೆ ಸಿಲ್ಕೊಂಬಿಟ್ಟಿದ್ದಾರೆ, ಅವರು ಅವ್ರ ತಲೆದಂಡ ಆಗೇ ಬಿಡ್ಬೋದು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾಯಿತ್ತು. ಮತ್ತು ವಿಷಯ ಸುಪ್ರೀಂ ಕೋರ್ಟ್ ಮೆಟ್ಲೇರಿತ್ತು, ಹೈಕಮಾಂಡ್ ಗಮನಕ್ಕೆ ಹೋಗಿತ್ತು. ಹಾಗಾಗಿ ಕೆ ಎನ್ ರಾಜಣ್ಣ ಅವ್ರಿಗೆ ಸಮಸ್ಯೆ ಆಗ್ಬೋದು ಅಂತ ಇತ್ತು. ಆ ರೀತಿಯ ಚರ್ಚೆಗಳು ನಡೀತಾ ಇದ್ವು. ಆದರೆ ಈಗಿನ ಪ್ರಕಾರ ಸಚಿವ ರಾಜಣ್ಣ ಅವರಿಗೆ ರಿಲೀಫ್ ಸಿಕ್ಕದಂತೆ ಕಾಣಿಸ್ತಿದೆ. ದಿನದಿಂದ ದಿನಕ್ಕೆ ರಿಲೀಫ್ ಆದಂತೆ ಕಾಣಿಸ್ತಾ ಇದೆ. ಅದಕ್ಕೋಸ್ಕರನೇ ರಾಜಣ್ಣಗೆ ರಿಲೀಫ್ ಎನ್ನುವಂಥ ಈ ವಿಡಿಯೋವನ್ನು ಮಾಡ್ತಿದ್ದೀನಿ. ನಾನು ಧರಣೀಶ್ ಬೂಕನಕೆರೆ. ನಿಮ್ಮಲ್ಲಿ ಏನು ವಿನಂತಿ ಮಾಡ್ಕೊಳ್ತೀನಿ ಅಂತಂದರೆ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸುವ ದೃಷ್ಟಿಯಿಂದ Vartha Bharati ಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ರಾಜಣ್ಣಗೆ ರಿಲೀಫ್ ಯಾವ್ಯಾವ ಥರ ಅಂತೇಳಿ ಹೇಳ್ತೀನಿ. ನಂಬರ್ ಒನ್, ಸದನದಲ್ಲಿ ಸಚಿವ ಕೆ ಎನ್ ರಾಜಣ್ಣ ನಲವತ್ತೆಂಟು ಜನ ಗಣ್ಯರಿಗೆ ಹನಿಟ್ರ್ಯಾಪ್ ಮಾಡುವಂಥ ಪ್ರಯತ್ನಗಳು ಆಗಿವೆ ಅಂಥೇಳಿ ಹೇಳಿದರು. ಹಿಂಗೆ ಹೇಳಿದ್ದೇ ತಡ ಇಡೀ ರಾಜ್ಯದಲ್ಲಿ ಬರೀ ಹನಿಟ್ರ್ಯಾಪ್ ಸುದ್ದಿನೇ ವ್ಯಾಪಿಸ್ಬಿಡ್ತು. ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಆನಂತರದಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ವಿಷಯಗಳು ಅಥವಾ ರಕ್ಕೆ ಪಕ್ಕೆಗಳು ಉಟ್ಕೊಳ್ಳಿಕ್ಕೆ ಶುರುವಾದವು. ಆ ನಲವತ್ತೆಂಟು ಜನಗಳ ಪೈಕಿ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಆಡಳಿತ ಪಕ್ಷದವರಿದ್ದಾರೆ, ವಿರೋಧ ಪಕ್ಷದವರಿದ್ದಾರೆ ಅನ್ನೋದ್ರ ಜೊತೆಗೆ ಗಣ್ಯರಿದ್ದಾರೆ, ಜಡ್ಜೊಬ್ಬರು ಇದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ಆದವು. ಇದಕ್ಕೆ ಸಂಬಂಧಪಟ್ಟಂತೆ ಜಾರ್ಖಂಡ್ನ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ ಮೆಟ್ಲಿಗೆ ಹೋದರು. ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪಿ ಐ ಎಲ್ ಹಾಕಿದ್ರು. ಇಂಟ್ರೆಸ್ಟಿಂಗ್ಲಿ ನಿನ್ನೆ ಆ ಪಿ I ಎಲ್ಲನ್ನು ಸುಪ್ರೀಂ ಕೋರ್ಟ್ ಒಪ್ಕೊಂತು. ಇವತ್ತು ವಿಚಾರಣೆನ ನಡೆಸ್ತು. ಬಟ್ ವಿಚಾರಣೆ ನಡೆಸಿದ್ದು ಏನು ಮಾಡ್ತಂತಂದರೆ ಅರ್ಜಿಯನ್ನು ವಜಾ ಮಾಡಿತು. ಹಂಗಾಗಿ ಇದು ಫಸ್ಟ್ ರಿಲೀಫ್ ರಾಜಣ್ಣ ಅವ್ರಿಗೆ. ಯಾಕಂದರೆ ಇನ್ ಕೇಸ್ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿ ನೋಟಿಸ್ ಕೊಟ್ಟು ಇನ್ನೊಂದೆಲ್ಲ ಆಗಿದ್ದರೆ ಆವಾಗ ಸಹಜವಾಗಿ ಕಿರಿಕಿರಿ ಆಗ್ತಿತ್ತು, ಮುಜುಗರ ಆಗ್ತಾಯಿತ್ತು. ಪಕ್ಷದ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗ್ತಾಯಿತ್ತು, ಜಾಸ್ತಿ ಕಿರಿಕಿರಿ ಆಗ್ತಿದ್ದು ರಾಜಣ್ಣ ಅವ್ರಿಗೆ. ಅದರಿಂದಾಗಿ ಸುಪ್ರೀಂ ಕೋರ್ಟಿನಿಂದ ದೊಡ್ಡ ರಿಲೀಫ್ ರಾಜಣ್ಣ ಅವ್ರಿಗೆ ಸಿಕ್ತಂತಾಗಿದೆ. ಮತ್ತು ಆ ಅರ್ಜಿ ಹಾಕಿದ ವ್ಯಕ್ತಿಗೆ ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ತರಾಟೆ ತೆಗೆದುಕೊಂಡಿದೆ. ಅಲ್ಲಪ್ಪ, ನೀವು ಜಾರ್ಖಂಡ್ ಅವರು, ನಿಮಗೂ ಕರ್ನಾಟಕ ವಿಷಯಕ್ಕೂ ಏನು ಸಂಬಂಧ, ಯಾಕೆ ಹಾಕಿದಿರಿ, ಈ ಸುಮ್ಮನೆ ಕೋರ್ಟ್ ಕಾಲವನ್ನು ನೀವು ವ್ಯರ್ಥ ಮಾಡ್ತೀರಿ ಅಂತೇಳಿ ತರಾಟೆ ತೆಗೆದುಕೊಂಡಿದೆ. ಜೊತೆಗೆ ಅವಾಗ ಅವರು ಒಂದು ಸ್ಪಷ್ಟೀಕರಣ ಕೊಡೋಕೆ ಬಂದಿದ್ದಾರೆ, ಅವ್ರ ಪರವಾಗಿ ಬಂದಿದ್ದಂಥ ವಕೀಲರು. ಏನಂತಂದರೆ, ಇದು ಜಡ್ಜೊಬ್ಬರು ಇದ್ದಾರೆ ಅಂತೇಳಿ ಹೇಳಲಾಗ್ತಿದೆ, ಆ ಕಾರಣಕ್ಕೋಸ್ಕರ ನಾನು ಪಿ ಎಲ್ ಹಾಕಿದ್ದೀನಿ ಅಂತ ಹೇಳಿದ್ರು. But supreme court supreme court ನ್ಯಾಯಮೂರ್ತಿಗಳು ಅದನ್ನು ಒಪ್ಪಿಲ್ಲ. ಇನ್ಮೇಲೆ ಇನ್ ಕೇಸ್ ಜಡ್ಜ್ ಮೇಲೆ ಆ ಥರದ್ದು ಏನಾದರೆ ಆ ಜಡ್ಜ್ ನೋಡ್ಕೊಳ್ತಾರೆ, ನ್ಯಾಯಮೂರ್ತಿಗಳು ನ್ಯಾಯಾಧೀಶರು ನೋಡ್ಕೊಳ್ತಾರೆ, ನೀವು ಇದ್ರ ಉಸುಬಾರಿಗೆ ಬರಬೇಡಿ ಅಂತೇಳಿ ಅರ್ಜಿಯನ್ನು ವಜಾ ಮಾಡಿ ಬಿಸಾಕಿದೆ. ಹಾಗಾಗಿ ರಾಜಣ್ಣ ಅವರಿಗೆ ಒಂದು ದೊಡ್ಡ ತಲೆಬಿಸಿ ಕಮ್ಮಿಯಾಗಿದೆ. ನಂಬರ್ ಟು, ಅವರು ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದರು. ಬಟ್ ಈಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಮನವಿ ಮಾಡಿಕೊಂಡಿದ್ದಾರೆ, ಈ ಹನಿಟ್ರ್ಯಾಪ್ ಪ್ರಕರಣವನ್ನು ಬಗ್ಗೆ ನೀವು ಪರಿಶೀಲನೆ ನಡೆಸಿ, ತನಿಖೆ ನಡೆಸಿ ಮತ್ತು ಸಮಸ್ಯೆಯನ್ನು ಬಗೆಹರಿಸಿ ಅಂತ. ದೂರು ಕೊಟ್ಟಿದ್ದಿದ್ರೆ ಆಬ್ವಿಯಸ್ಲಿ ಅದೊಂದು ಎಫ್ ಐ ಆರ್ ರಿಜಿಸ್ಟರ್ ಆಗ್ತಿತ್ತು, ತನಿಖೆಗೆ ಸಿ ಐ ಡಿಗೆ ವಹಿಸ್ಬೇಕಾಗಿತ್ತು ಅಥವಾ ಎಸ್ ಐ ಟಿ ಫಾರ್ಮ್ ಮಾಡಬೇಕಾಗಿತ್ತು, ಅದಕ್ಕೊಬ್ಬ ಅಧಿಕಾರಿಯನ್ನು ನೇಮಿಸಬೇಕಾಗಿತ್ತು.
ಸಹಜವಾಗಿ ಅದಕ್ಕೊಂದು ಕಾಲಮಿತಿಯನ್ನು ಕೂಡ ನಿಗದಿ ಮಾಡಬೇಕಾಗಿತ್ತು. ಅಷ್ಟರೊಳಗೆ ಅದರ ರಿಪೋರ್ಟ್ ಬರಬೇಕಿತ್ತು. ರಿಪೋರ್ಟ್ ಬಂದಾಗ ಮತ್ತೇನೇನು ಸಮಸ್ಯೆಗಳು ಆಗ್ತಾಯಿದ್ವು ಏನು ಎಲ್ಲಕ್ಕಿಂತ ಹೆಚ್ಚಾಗಿ ಹಂಗೆ ಏನೇ ಆಗಿದ್ದಿದ್ರು ರಾಜಣ್ಣವ್ರಿಗೆ ನೋಟಿಸ್ ಸರ್ವ್ ಮಾಡ್ತಿದ್ರು, ಅವ್ರನ್ನ ವಿಚಾರಣೆಗೆ ಕರಿತಾಯಿದ್ರು. ಆದರೆ ಇವರು ಈಗ ಏನು ಮಾಡಿದ್ದಾರೆ, ಮನವಿ ಮಾಡ್ಕೊಂಡಿದ್ದಾರೆ ಗೃಹ ಸಚಿವರ ಹತ್ರ. ಸೊ ಮನವಿಗೆ ಸ್ಪಂದಿಸಬೇಕು ಅಂತೇನಿಲ್ಲ, ಹಾಗಾಗಿ ಅವರು ಮನವಿ ಇಸ್ಕೊಂಡಿದ್ದಾರೆ, ಪಕ್ಕಕ್ಕೆ ಮಡಗ್ತಾರೆ, ಬೇರೆ ಏನೂ ಆಗಲ್ಲ. ಸೊ ಇದು ನನ್ನ ಪ್ರಕಾರ ಕಾಂಗ್ರೆಸ್ನ ಎಲ್ಲ ನಾಯಕರು ಸೇರಿ ಮಾಡಿರುವಂತಹ ತಂತ್ರಗಾರಿಕೆ. ದೂರ್ಗೀರೆಲ್ಲ ಬೇಡ, ಮನವಿ ಕೊಟ್ಟಂಗೆ ಮಾಡು. ಅಂದರೆ ಈ ಮೀಡಿಯಾ ಕನ್ಸಂಪ್ಷನ್ಗೆ ಸಾರ್ವಜನಿಕರಿಗೆ ಏನೋ ಒಂದು ಹೇಳಬೇಕಲ್ಲ, ಹೌದಪ್ಪ ದೂರು ಕೊಡ್ತೀನಿ ಅಂತಂದರು ರಾಜಣ್ಣ ಏನು ಕೊಡಲಿಲ್ಲ ಅಂತ ಆಗ್ಬಿಡುತ್ತಲ್ಲ. ಸೊ ಅದರಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಮನವಿ ಕೊಟ್ಟಂಗೆ ಮಾಡಿದ್ದಾರೆ, ಕೊಟ್ಟಂಗಾಗಿದೆ, ಅವ್ರು ಇಸ್ಕೊಂಡಂಗೆ ಮಾಡಿದ್ದಾರೆ, ಪಕ್ಕಕ್ಕೆ ಮಡಗ್ತಾರೆ, ಅದರಿಂದ ಏನೂ ಆಗಲ್ಲ. ಆ ಕಾ ಆ ದೃಷ್ಟಿಯಲ್ಲೂ ಕೂಡ ರಾಜಣ್ಣ ಸೇಫ್ ಆದಂಗೆ, ರಿಲೀಫ್ ಆದಂಗೆ. ನಂಬರ್ ತ್ರೀ, ಈಗ ಕೋರ್ಟು ಕಟ್ಲೆ ಅಥವಾ ಬೇರೆ ತನಿಖಾ ಸಂಸ್ಥೆಗಳಿಂದ ವಿಚಾರಣೆಯನ್ನು ಎದುರಿಸೋದು, ತನಿಖೆಯನ್ನು ಎದುರಿಸೋದು, ನೋಟಿಸ್ಗಳಿಗೆ ಉತ್ತರ ಕೊಡೋದು, ಸ್ಪಷ್ಟೀಕರಣ ಕೊಡೋದು, ಇದೆಲ್ಲ ಒಂಥರ ಕಿರಿಕಿರಿ. ಆದರೆ ಸಾರ್ವಜನಿಕ ಬದುಕಿನಲ್ಲಿರೋರಿಗೆ ಸಾರ್ವಜನಿಕರನ್ನು ಸಾರ್ವಜನಿಕರಿಗೆ ಮುಖಾಮುಖಿಯಾಗೋದೇ ದೊಡ್ಡ ಸವಾಲು. ದಿನ ಬೆಳಗ್ಗೆ ದಿನ ಬೆಳಗ್ಗೆದ್ರೆ ಅವರು ಸಾರ್ವಜನಿಕರನ್ನ ನೋಡಬೇಕು, ಭೇಟಿಯಾಗಬೇಕು. ಇವ್ರು ಅವ್ರ ಹತ್ರಕ್ಕೆ ಹೋಗ್ಬೇಕಾಗತ್ತೆ ಅಥವಾ ಅವರೇ ಇವ್ರ ಹತ್ರಕ್ಕೆ ಬರ್ತಾರೆ. ಸೊ ಅವರೆಲ್ಲರ ಎದುರುಗಡೆ ಮುಖ ಎತ್ಕೊಂಡು ತಲೆ ಎತ್ಕೊಂಡು ಹೋಗೋದು ಹೇಗೆ? ಅದು ದೊಡ್ಡ ಸಮಸ್ಯೆ, ಅದು ಮುಜುಗರದ ಪ್ರಶ್ನೆ. ಸೊ ಈ ಏನಾಗ್ತಾಯಿತ್ತು, ಹನಿಟ್ರ್ಯಾಪ್ ಬಂದಾಗ ಬಂದ ಮೇಲೆ ಇಡೀ ರಾಜ್ಯದಲ್ಲಿ ಬೇರೇನು ಸುದ್ದಿನೇ ಇಲ್ಲ ಅನ್ನೋ ರೀತಿಯಲ್ಲಿ ಅದೇ ಚರ್ಚೆ ಆಗ್ತಾಯಿತ್ತು, ನಂಬರ್ ಒನ್. ನಂಬರ್ ಟು, ಅದರಲ್ಲೂ ಕೆ ಎನ್ ರಾಜಣ್ಣ ಕೇಂದ್ರಿತವಾಗಿ ಚರ್ಚೆ ಆಗ್ತಾಯಿತ್ತು. ಬಟ್ ಈಗೇನಾಗಿದೆ ಅಂದರೆ, ಇನ್ನೊಬ್ಬ ಸಚಿವ ಸತೀಶ್ ಜಾರಕಿಹೊಳಿ ಅವರು ನಿನ್ನೆ ದೆಹಲಿಗೆ ಹೋಗಿ ಜೆ ಡಿ ಎಸ್ ನಾಯಕರಾದಂತಹ ಎಚ್ ಡಿ ದೇವೇಗೌಡ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ್ದಾರೆ. ಇವತ್ತು ಪೊಲಿಟಿಕಲ್ ಡಿಸ್ಕಷನ್ ಒಂದು ಬೇರೆ ಥರ ಬದಲಾಗಿದೆ. ಅಂದರೆ ಆ ಫೋಕಸ್ ಬೇರೆ ಚೇಂಜ್ ಆಗಿಬಿಟ್ಟಿದೆ. ರಾಜ್ಯದಲ್ಲಿ ಏನೋ ಆಗ್ತಿದೆ, ಅವ್ರು ಯಾಕಲ್ಲ ಹೋಗಿ ಭೇಟಿ ಮಾಡಿದರು, ಡಿ ಕೆ ಶಿವಕುಮಾರ್ ಕಾರ್ನರ್ ಮಾಡೋಕ್ಕೋಸ್ಕರ ಭೇಟಿ ಮಾಡಿದ್ರ, ಅಥವಾ ಮುಂದೊಂದು ದಿನ ನೀವು ಸಪೋರ್ಟ್ ಮಾಡಿ ಅಂತ ಕೇಳೋಕೆ ಭೇಟಿ ಮಾಡಿದ್ರ, ಆಪ್ರೇಷನ್ ಆಗೇ ಬಿಡ್ಬೋದಾ, ಸರ್ಕಾರ ಬಿದ್ದೇ ಹೋಗ್ಬಿಡ್ಬೋದಾ ಅನ್ನೋ ರೀತಿಯಲ್ಲೆಲ್ಲ ಅಷ್ಟೆಲ್ಲ ಗಮ್ ದೊಡ್ಡ ಮಟ್ಟಕ್ಕೆ ಹೋಗಲ್ಲ, ಬಟ್ ಚರ್ಚೆಗಳು ಹಂಗೆ ಆಗ್ತಿದ್ದಾವೆ. ಸೊ ನೋಡಿ, ಒಂದು ಕಡೆ ಕೋರ್ಟಿಂದ ಸಮಸ್ಯೆ ಇಲ್ಲ, ಇನ್ನೊಂದು ಕಡೆ ಈ ತನಿಖಾ ಸಂಸ್ಥೆಗಳು, ಈ ನೋಟಿಸು ವಗೈರೆಗಳು ಅದರಿಂದ ಸಮಸ್ಯೆ ಇಲ್ಲ, ಇನ್ನೊಂದು ಈ ಸಾರ್ವಜನಿಕರ ದೃಷ್ಟಿಯಿಂದನೂ ಕೂಡ ರಾಜಣ್ಣ ರಿಲೀಫ್ ಆದಂಗೆ ಆಗಿದೆ. ಅಂದರೆ ಒಂದು ಒಬ್ಬ ಬುದ್ಧಿವಂತ ರಾಜಕಾರಣಿ ಆದರೆ, ಬುದ್ಧಿವಂತರೇನು ಎಲ್ಲರ ಎಲ್ಲ ಒಟ್ಟಿನಲ್ಲಿ ರಾಜಕಾರಣಿಗಳು ಎಲ್ಲ ಸಂದರ್ಭದಲ್ಲೂ ಹೇಗೆ ಜನರನ್ನ ಏಮಾರಿಸ್ತಾರೆ, ಮತ್ತು ಬಚಾವ್ ಆಗ್ತಾರೆ ಅನ್ನೋದಕ್ಕೆ ಇದು ಭಾಳ ಸ್ಪಷ್ಟವಾದಂತಹ ಸೂಕ್ತವಾದಂಥ ಉದಾಹರಣೆ. ರಾಜಣ್ಣ ಈಗ ಆ ರೀತಿ ಸೇಫ್ ಆಗಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ರಾಜಣ್ಣಗೆ ರಿಲೀಫ್ ಅನ್ನೋ ಕಾರ್ಯಕ್ರಮವನ್ನು, ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಹೀಗೆ ಮೂರು ಆ್ಯಂಗಲ್ನಿಂದ ರಾಜಣ್ಣ ಈಗ ಸೇಫ್ ಆಗಿದ್ದಾರೆ. ಮುಂದೇನಾಗುತ್ತೋ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ರಾಜಣ್ಣವ್ರ ವಿಷಯದಲ್ಲಿ ಏನಾಗುತ್ತೋ ಅಂತಲೂ ಗೊತ್ತಿಲ್ಲ, ಅವ್ರು ಕೊಟ್ಟ ಮನವಿ ಬಗ್ಗೆ ಏನಾಗುತ್ತೋ ಅಂತಲೂ ಗೊತ್ತಿಲ್ಲ. ಜೊತೆಗೆ ಈಗ ಅಲ್ಲಿ ದೆಹಲಿನಲ್ಲಿ ಸತೀಶ್ ಜಾರಕಿಹೊಳಿ ಆ್ಯಂಡ್ ಕುಮಾರಸ್ವಾಮಿ ಭೇಟಿ ಅದೇನಾಗುತ್ತೆ ಅಂತಲೂ ಗೊತ್ತಿಲ್ಲ. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಬಹುತೇಕ ಏನು ಆಗಲ್ಲ ಅಂಥೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸ್ತಾ ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ, VarthaBharati ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಜೊತೆಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.